ನಮಸ್ತೆ, ನಾಡಿನ ಡಾಕ್ಟರ್ ವಿಷ್ಣುಜಿ ಅಭಿಮಾನಿಗಳಿಗೆ. ಇವತ್ತು ಅಪ್ಪಾಜಿ ಪುಣ್ಯಭೂಮಿಗೆ ಬಂದಿದ್ದೀವಿ. ಉದ್ದೇಶ ಇಷ್ಟೇ, ಏನು ಡಾಕ್ಟರ್ ವಿಷ್ಣುವರ್ಧನ್ರವರ ಪುಣ್ಯಭೂಮಿ ಕಳೆದ 7 ವರ್ಷಗಳಿಂದ ನಾವು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ವಿ.
ಹೋಗಿ.
ಇವತ್ತು
ಅಲ್ಲಿ ಹೋಗು. ಹಾಂ.
ಏನು ಮೈಸೂರು ಸ್ಮಾರಕ 2023 ಜನವರಿ 29 ಉದ್ಘಾಟನೆಗೊಳ್ಳುತ್ತೆ. ತದನಂತರ ಇವತ್ತೇನು ಪುಣ್ಯಭೂಮಿ ಬಗ್ಗೆ ನಾವು ಅಭಿಮಾನ್ ಸ್ಟುಡಿಯೋ ಮಾಲೀಕರು ನಮಗೆ ದಾನವಾಗಿ ಬರ್ಕೊಟ್ಟಿದ್ರು. ಸರ್ಕಾರ ಸರ್ವೆ ಮಾಡಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಸರ್ಕಾರಕ್ಕೆ ಎಲ್ಲ ಮನವಿ ಕೊಟ್ಟಿದ್ವಿ. 7 ಬಾರಿ ಜಿಲ್ಲಾಧಿಕಾರಿಗಳಿಗೆ, 3 ಸರ್ಕಾರದ 4 ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಕೊಟ್ಟಿದ್ವಿ. VSS Vishnu ಸೇನಾ ಸಂಘಟನೆ, VSS Abhiman doctor Vishnuvardhan Punyabhoomi trust ವತಿಯಿಂದ ನಾವು ಮನವಿ ಕೊಟ್ಟಿದ್ವಿ. ಕಳೆದ ಡಿಸೆಂಬರ್ನಲ್ಲಿ ಆಕಸ್ಮಿಕವಾಗಿ ನಾನು ಕೋರ್ಟ್ಗೆ ಹೋಗಿದ್ದೆ. ಅಲ್ಲಿ ಏನು ಒಂದು ವಾದ ವಿವಾದ ನಡೀತಾ ಇತ್ತು. ಡಾಕ್ಟರ್ ವಿಷ್ಣು ಸೇನಾ ಸಮಿತಿಯವರು ಅರ್ಧ ಎಕರೆ ಪರ್ಚೇಸ್ ಮಾಡ್ತೀವಿ, ನಮ್ಮ ಗೌರ್ಮೆಂಟ್ ಅಡ್ವೊಕೇಟ್ ಸರ್ಕಾರಿ ವಕೀಲರು 10 ಕುಂಟೆ ದಾನವಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಅಭಿಮಾನ್ ಸ್ಟುಡಿಯೋ ವಕೀಲರು ನಾವು ಬರ್ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಅಲ್ಲಿಗೆ ನಾನು ನಿಮಗೆಲ್ಲ ಹೇಳಿದ್ದೀನಿ, ನಾನು ಕೋರ್ಟು ಸಮಾಜ ನಿಂತ್ಕೊತೀನಿ, ಜಡ್ಜು ನೀವು ನಿಮ್ಮ ಲಾಯರ್ ಕಟ್ಕೊಂಡು ಮಾತಾಡಿ ಅಂತಾರೆ. ಅಷ್ಟು ಮುಗಿಯುತ್ತೆ. ಜನವರಿ ತಿಂಗಳಲ್ಲಿ ನಾವು VSS Vishnu ಸೇನಾ ಸಂಘಟನೆ, VSS Abhiman ಪುನಃ ಟ್ರಸ್ಟ್ ನಾವು ಹೈಕೋರ್ಟ್ಗೆ ಭಾಗಿಯಾಗ್ತೀವಿ, ಇಂಪ್ಲೀಡ್ ಆಗ್ತೀವಿ ಕೋರ್ಟ್ಗೆ. ಒಂದು 5-6 ಹಿಯರಿಂಗ್ ನಡೆದಿರುತ್ತೆ. ಮೊನ್ನೆ ಆಗಸ್ಟ್ 21ರಂದು ಹೈಕೋರ್ಟ್ ಅಂತಿಮ ತೀರ್ಪು ಕೊಡುತ್ತೆ. ಏನು ಆ ಕೋರ್ಟ್ನಲ್ಲಿ ಡಾಕ್ಟರ್ ವಿಷ್ಣು ಸೇನಾ ಸಮಿತಿ, VSS Vishnu ಸೇನಾ ಸಂಘಟನೆ, VSS Abhiman doctor Vishnu Punyabhoomi trust ಮತ್ತು ಇನ್ನೊಂದು ಯಾರೋ ಒಬ್ಬರು ಹಾಕೊಂಡಿರ್ತಾರೆ. ಹೈಕೋರ್ಟು ಎಲ್ಲ ಗೌರ್ಮೆಂಟ್ ಅಡ್ವೊಕೇಟು ಮತ್ತು ಏನೆಲ್ಲ ವಾದ ವಿವಾದಗಳನ್ನ ಆಲಿಸಿ ನಮ್ಮದು ನಮ್ಮ ಟ್ರಸ್ಟು ಒಂದು ಏನು 10 ಕುಂಟೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಬರ್ಕೊಟ್ಟಿರೋದು, ಮತ್ತು ತಹಸೀಲ್ದಾರ್ DC survey ಮಾಡಿರೋ ದಾಖಲೆ ಬಿಡುಗಡೆ ಮಾಡಿರೋದು, ಹಾಗೆ 4 ಜನ ಮುಖ್ಯಮಂತ್ರಿಗಳ ಮನವಿ ಕೊಟ್ಟಿರೋ ಒಂದು ಡೀಟೇಲ್ಸು, ಜಿಲ್ಲಾಧಿಕಾರಿ ಡೀಟೇಲ್ಸ್ ನಾವೆಲ್ಲ ಒದಗಿಸ್ತೀವಿ. ಮಾನ್ಯ ಉಚ್ಚ ನ್ಯಾಯಾಲಯ ನ್ಯಾಯಾಧೀಶರು ಅದನ್ನೆಲ್ಲನೂ ಪುರಸ್ಕರಿಸಿ ಇದು 2 ಎಕರೆ ಜಾಗದ ಕೇಸು. ಸರ್ಕಾರದಿಂದ ಸ್ಮಾರಕ ಅಲ್ಲಿ ಮಾಡಿದ್ದಾರೆ ಮೈಸೂರಿನಲ್ಲಿ. ನಾವು ತಗೊಂಡಿರೋ ಜಾಗ ಅವ್ರಿಗೆ ವಾಪಸ್ ಗೌರ್ಮೆಂಟ್ ವಾಪಸ್ ಕೊಡ್ತಾ ಇದೆ. ಹಾಗಾಗಿ ನಾವು ಈ ಕೇಸನ್ನು ಕ್ಲೋಸ್ ಮಾಡ್ತಾ ಇದ್ದೀವಿ. ಈ 10 ಕುಂಟೆ ಜಾಗಕ್ಕೂ ನಾವು ತೀರ್ಮಾನ ತಗೊಳಕ್ಕಾಗಲ್ಲ. ನಿಮ್ಮ ಟ್ರಸ್ಟ್ನ ನಾವು ಮೆನ್ಷನ್ ಮಾಡ್ತಾ ಇದ್ದೀವಿ. ನಿಮ್ಮ ಟ್ರಸ್ಟ್ ಮುಖಾಂತರ ನೀವು ಗೌರ್ಮೆಂಟ್ಗೆ ಅಪ್ರೋಚ್ ಮಾಡಿ, ನಿಮ್ದು ಏನಿದೆ ಅಪ್ರೋಚ್ ಮಾಡ್ಕೊಳ್ಳಿ, ನೀವು ಗೌರ್ಮೆಂಟ್ ತೀರ್ಮಾನ ಮಾಡ್ಕೊಳ್ಳಿ ಅಂತ ಜಡ್ಜು ನಮ್ಮ ವಕೀಲರಿಗೆ ಹೇಳ್ತಾರೆ. ಮತ್ತು ಒಂದು ಅದು ಜಡ್ಜ್ಮೆಂಟ್ ಇದಾಗತ್ತೆ. ಇವತ್ತೇನಾಗಿದೆ, 21ರಲ್ಲಿ ಹೈಕೋರ್ಟ್ ತೀರ್ಪು ಬಂತು. ಇನ್ನೂ ಆ ರೆಕಾರ್ಡು ನಮಗೆ ಇನ್ನೂ ಸಿಕ್ಕಿಲ್ಲ. ಒಂದು ವಾರ ಆಗುತ್ತಂತೆ ಆ ರೆಕಾರ್ಡ್ ಅದು ಟೈಪ್ ಬರೋದು, ಒಂದು ವಾರ ಆಗುತ್ತಂತೆ, ಇನ್ನೂ ಬಂದಿಲ್ಲ. ಆ ರೆಕಾರ್ಡು ಹೈಕೋರ್ಟ್ ತೀರ್ಪು ರೆಕಾರ್ಡ್ ತಗೊಂಡು ನಾವು ಬಂದ ತಕ್ಷಣ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರನ್ನ ಭೇಟಿ ಮಾಡ್ತೀವಿ. ನಾವು ಇದೇ ಸಿದ್ದರಾಮಯ್ಯ 2017ರಲ್ಲಿ ಇದೇ ಜಾಗದ ಬಗ್ಗೆ ಮನವಿ ಕೊಟ್ಟಿದ್ವಿ. ಅವಾಗ ಏನು ಇದು ಮಾಡಿಲ್ಲ, ಕುಮಾರಸ್ವಾಮಿ ಅವರು ಮಾಡಿಕೊಟ್ಟಿಲ್ಲ, ಯಡಿಯೂರಪ್ಪ ಅವರು ಮಾಡಿಕೊಟ್ಟಿಲ್ಲ, ಬೊಮ್ಮಾಯಿಯವರು ಮಾಡಿಕೊಟ್ಟಿಲ್ಲ. ಕುಮಾರಸ್ವಾಮಿ ಅವರ ಕಾಲದಲ್ಲಿ ಒಂದು 10 ಕುಂಟೆ ಜಾಗದ್ದು ಸರ್ವೆ ಮಾಡೋಕ್ಕೆ ನಾನು ಮನವಿ ಕೊಟ್ಟಿದ್ದೆ, ಅದನ್ನು ಮಾಡಿಕೊಟ್ರು ಕುಮಾರಸ್ವಾಮಿ ಅವರು. ಅವ್ರೇನೋ ತೀರ್ಮಾನ ಮಾಡ್ತೀನಿ ಅಂದ್ರೆ ಅವ್ರ ಸರ್ಕಾರ ಹೋಯ್ತು. ಇವಾಗ ಇವತ್ತು ತೀರ್ಪು ಬಂದಿದೆ. ನಮ್ಗೆ ಇನ್ನೂ ಸೋಮವಾರ ಸಿಗ್ಬೋದು ಆರ್ಡರ್ ಕಾಪಿ. ಅದು ಬಂದ ತಕ್ಷಣ ನಾವು ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡ್ತಾ ಇದ್ದೀನಿ, ಹಾಗೆ CMನ ಭೇಟಿ ಮಾಡ್ತಾ ಇದ್ದೀನಿ. ಮತ್ತು ನಮ್ಮ ಟ್ರಸ್ಟ್ ವಕೀಲರಿದ್ದಾರೆ, ನಮ್ಮ ಸಂಘಟನೆಯ ಟ್ರಸ್ಟ್ ವಕೀಲರಿದ್ದಾರೆ, ಗೌರ್ಮೆಂಟ್ ವಕೀಲರಿದ್ದಾರೆ, ಮತ್ತು ಈ ಒಂದು ಹಿರಿಯ ವಕೀಲರನ್ನ ಭೇಟಿ ಮಾಡಿ ಇದನ್ನು ಏನು ಮುಂದೆ ನಾವು ಯಾವ ಥರ ಇದು ಮಾಡಬೇಕು ಅಂತ ನಾವು ವಕೀಲರ ಮುಖಾಂತರ ಮಾತಾಡಿ ಮುಂದಿನ ತೀರ್ಮಾನ ತಗೊಳ್ತೀವಿ. ಇವತ್ತು ಏನಂದರೆ ನಾನು ಈ ಆರ್ಡರ್ ಕಾಪಿ ಬಂದ ಮೇಲೆ ನಾವು ಮುಖ್ಯಮಂತ್ರಿಗೆ ಮನವಿ ಕೊಡ್ತೀವಿ, ಹಾಗೆ ಮತ್ತು ನಮ್ಮ ಜಿಲ್ಲಾಧಿಕಾರಿಗೆ ಕೊಡ್ತೀವಿ. ಈಗ ಆಲ್ರೆಡಿ ಆಗಸ್ಟ್ 10ರಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇನ್ನೂ ಕೋರ್ಟ್ ತೀರ್ಪು ಬಂದಿರಲಿಲ್ಲ. ಈ ಏನು 73ನೇ ಹುಟ್ಟುಹಬ್ಬಕ್ಕೆ ನಾವು ಕಾರ್ಯಕ್ರಮಕ್ಕೆ ಏನು ಡಿಸೆಂಬರಲ್ಲಿ ನಾವು ತಗೊಂಡಿದ್ವಿ, VSS Abhiman Punyabhoomi trust ವತಿಯಿಂದ ಜಿಲ್ಲಾಧಿಕಾರಿ ನಮ್ಗೆ ಅನುಮತಿ ಕೊಟ್ಟಿದ್ರು 10 ಕುಂಟೆ ಪೂಜೆ ಮಾಡೋಕ್ಕೆ. ಸೇಮ್ ಈ ಕಾರ್ಯಕ್ರಮಕ್ಕೂ ನಮ್ಗೆ ಕೊಡಿ ಅಂತ ನಾನು ಮನವಿ ಮಾಡ್ಕೊಂಡಿದ್ದೆ ಅಧೀನ ಕಾರ್ಯದರ್ಶಿ ಅವರಿಗೆ, ಜಿಲ್ಲಾಧಿಕಾರಿಗೆ. ಅವರು ಇನ್ನೂ ಟೈಮ್ ಇದೆ ಕೊಡ್ತೀವಿ, ಎಲ್ಲ ಸ್ವಲ್ಪ ನಮ್ಗೆ ಯಾವುದು ಬಿಜಿ ಇದೀವಿ, ಇನ್ನೂ ಟೈಮ್ ಇದೆಯಲ್ಲ ಒಂದು ತಿಂಗಳು ಕೊಡ್ತೀವಿ ಅಂತ ಹೇಳಿದ್ರು. ಈಗ ಕೋರ್ಟ್ ತೀರ್ಪು ಬಂದಿದೆ. ನಾನು ನಾಳೆ ಸೋಮವಾರ 28/8/2023 ಸೋಮವಾರ ಹೋಗ್ತಾ ಇದ್ದೀನಿ. ಅಲ್ಲಿ ಏನು ಜಿಲ್ಲಾಧಿಕಾರಿ ಭೇಟಿ ಮಾಡಿ ಅಲ್ಲಿ ಏನು ತಿಳ್ಕೊಂಡು ಮುಂದಿನ ರೂಪುರೇಷೆಗಳನ್ನ ನಾವು ಏನು ಮಾಡಬೇಕು, ಏನು ಮಾಡ್ಬೋದು ಅಂತ ನಾವು ನಾಡಿನ ಅಭಿಮಾನಿಗಳಿಗೆ ತಿಳಿಸ್ತೀವಿ. ದಯವಿಟ್ಟು ಇವತ್ತು ಅಭಿಮಾನಿಗಳು ಬೆಂಗಳೂರಿನಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಡಿರೋ ತುಂಬ ಸಂಘಗಳಿದೆ. ದಯವಿಟ್ಟು ತಾವು ಮನವಿ ಕೊಡಿ CMಗೆ, ತಾವು ಮನವಿ ಕೊಡಿ, ಇಲ್ಲ ನಿಮ್ಮ ಜೊತೆ ಸೇರಿ, ಇಲ್ಲ ನೀವೇ ನಿಮ್ಮ ಸಂಘದಿಂದ ನೀವೇ ಮನವಿ ಕೊಡ್ಬೋದು. ಪುಣ್ಯಭೂಮಿ ಉಳಿಸ್ಕೊಡಿ, 10 ಕುಂಟೆ ಕೊಟ್ಟಿದ್ದಾರೆ ಉಳಿಸ್ಕೊಡಿ, ನೀವು ಹೆಂಗಾದ್ರೂ ಕೊಡ್ರಿ, ಪುಣ್ಯಭೂಮಿ ಉಳಿಸ್ಕೊಡಿ ಅಂತಾನೆ ಕೊಡಿ, ಸರ್ಕಾರಕ್ಕೆ ಏನು ತೊಂದರೆ ಇಲ್ಲ.
ಅಂದ್ರೆ ಅತಿ ಹೆಚ್ಚು ಇವತ್ತಲ್ಲೆಲ್ಲ ಕುತ್ಕೊಂಡು ಮಾತಾಡೋದಲ್ಲ, ಅವನಿಂಗೆ ಇವನಿಂಗೆ ಅಂತ. ಸಂಘ ರಿಜಿಸ್ಟರ್ ಮಾಡ್ಕೊಂಡಿದ್ದೀರಲ್ವಾ, ಎಲ್ಲರೂ ಮನವಿ ಕೊಡ್ರಿ. ಏನು ನಮ್ಮ VHS ಸಂಘಟನೆ ಅಲ್ಲ, ಟ್ರಸ್ಟೇ ಅಲ್ಲ ಸ್ವಾಮಿ. ಏನ್ ನಮಗೇನು ಬರ್ಕೊಡಲ್ಲ 10 ಕುಂಟೆನ, ಅದು ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ ಬಿಟ್ಟಿದ್ದು, ಸರ್ಕಾರಕ್ಕೆ ಬಿಟ್ಟಿದ್ದು. ನಾವು ಹೋರಾಟ ಮಾಡಿದ್ದೀವಿ ಅಷ್ಟೇ. ಬಾಲಣ್ಣ ಅವರ ಕುಟುಂಬಕ್ಕೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಮ್ಗೆ 10 ಕುಂಟೆ ಅವ್ರು ಬರ್ಕೊಟ್ಟಿದ್ದಾರೆ. ದಯವಿಟ್ಟು ಅವರು ಒಪ್ಕೊಂಡು ಒಂದು ಅವರೇ ಟ್ರಸ್ಟ್ನ ಅವರೇ ಬೇಕಾದ್ರೆ ಟ್ರಸ್ಟ್ ಮಾಡಲಿ, ಅವರೇ ವಹಿಸ್ಕೊಳ್ಳಿ, ಅದಕ್ಕೂ ನಾವು ರೆಡಿ. ನಾವು ಹೋರಾಟ ಮಾಡಿದ್ದೀವಿ, ಅಭಿಮಾನ್ ಸ್ಟುಡಿಯೋರೇ ವಹಿಸ್ಕೊಳ್ಳಿ 10 ಕುಂಟೆ ಜಾಗದನ್ನ, ಅವರೇ ಟ್ರಸ್ಟ್ ಮಾಡಲಿ, ನಾವು ಅವ್ರಿಗೆ ಬೆಂಬಲ ಕೊಡ್ತೀವಿ. ಅದ್ರ ಬಗ್ಗೆ ನಾನು ನಮ್ಮ ಸಂಘಟನೆ ಟ್ರಸ್ಟ್ ಬೆಂಬಲ ಕೊಡ್ತೀವಿ. ಮುಲಾಜಿ ಹೇಳ್ತಾ ಇದ್ದೀನಿ, ಅವ್ರು ನಮ್ಗೆ ಕೊಟ್ಟಿದ್ದಾರೆ, ನಾವು ಬೆಂಬಲ ಕೊಡ್ತೀವಿ ಇಷ್ಟೇ. ಮನೆ ಸರ್ಕಾರಕ್ಕೆ ನೀವು ಅಭಿಮಾನ್ ಸ್ಟುಡಿಯೋ ಒಂದು ಸಭೆ ಕರೆದು ಮುಖ್ಯಮಂತ್ರಿಗಳು ಈ 10 ಕುಂಟೆ ಬಗ್ಗೆ ಅವರೇನು ಅಭಿಮಾನ್ ಸ್ಟುಡಿಯೋ ಸಭೆ ಮಾಲೀಕರನ್ನ ಕರೆದು ಮನೆಯ ಸರ್ಕಾರ ಕೂಡಲೇ ಮನೆಯ ಮುಖ್ಯಮಂತ್ರಿಗಳು ವಿಷ್ಣುವರ್ಧನ ಪ್ರತಿಷ್ಠಾನ ಅಧ್ಯಕ್ಷರಿದ್ದೀರಿ, ಕೂಡಲೇ ಒಂದು ಸಭೆ ಕರೀರಿ ಅಂತ ನಾನು ಮನೆ ಮುಖ್ಯಮಂತ್ರಿಗಳಿಗೆ ನಾಡಿನ ವಿಷ್ಣು ಪರವಾಗಿ ನಾನು ಕೇಳ್ಕೊತೀನಿ. ಅಭಿಮಾನಿ ಲೀಡರ್ಗಳಿಗಂತ ಏನು ಅನ್ಸ್ಕೊಂಡಿದ್ದೀರಿ, ಬೆಂಗಳೂರಿನಲ್ಲಿ ಇದ್ದೀರಲ್ಲ, ದಯವಿಟ್ಟು ನೀವು ನಿಮ್ಮ ಸಂಘ ಏನು ಮಾಡ್ತೀರಿ ಅದನ್ನೇ ಒಂದು ಮನವಿ ತಗೊಂಡು ನೀವು 10 ಜನ ಹೋಗಿ ಕೊಡ್ರಿ, ನಿಮ್ಮ ಸಂಘದಿಂದ ಎಲ್ಲ ಕೊಡ್ರಿ. ಯಾವ ಸೊತ್ತು ಇದು? ಅಭಿಮಾನಿಗಳ ಸೊತ್ತು, ಯಾವುದೋ ಒಂದು ಸಂಘಟನೆ ಸೊತ್ತಲ್ಲ, ಯಾವುದೇ ಒಂದು ಸಂಘಟನೆ ಸೊತ್ತಲ್ಲ. ಮಾಡ್ಲಿ ಮಾಲೀಕ ಅಭಿಮಾನ ಸ್ಟುಡಿಯೋದರ ವಹಿಸ್ಕೊಳ್ಳಿ, ಏನು ತೊಂದರೆ ಇಲ್ಲ, ನಮ್ಗೇನು ತೊಂದರೆ ಇಲ್ಲ. ಇಲ್ಲ ನಾವು ಟ್ರಸ್ಟ್ ಮಾಡಿದ್ದೀವಿ, ಟ್ರಸ್ಟ್ನ ವಿಸರ್ಜನೆ ಮಾಡ್ತೀನಿ ನಾನು, ಎಲ್ಲ ಸೇರ್ಕೊಳ್ಳಿ. ಒಳ್ಳೆ ಒಂದು ಒಳ್ಳೆ ಕೆಲಸ ಆಗಬೇಕು, ಇದೆಲ್ಲ ಸ್ವಾರ್ಥ ಇಲ್ಲ, ಏನು ಬೇಕಾಗಿಲ್ಲ ನನ್ಗೇನು ಬೇಕಾಗಿಲ್ಲ. ಟ್ರಸ್ಟ್ನ ವಿಸರ್ಜನೆ ಮಾಡ್ತೀನಿ. ನಮ್ಗೇನು ಅಣ್ಣನ ಪುಣ್ಯಭೂಮಿ ಉಳಿಸ್ಬೇಕು. ಅಭಿಮಾನ ಸ್ಟುಡಿಯೋ ಮಾಲೀಕರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ, ಸರ್ಕಾರಕ್ಕೂ ಧನ್ಯವಾದಗಳನ್ನು ತಿಳಿಸ್ತೀನಿ. ನನ್ನ ಜಿಲ್ಲಾಧಿಕಾರಿಗಳ ಮೇಲೆ, DC Dayanand ಅವ್ರ ಮೇಲೆ ನನಗೆ ಒಂದು ಅಪಾರ ನಂಬಿಕೆ ಇದೆ. ಅವರು ಹೈಕೋರ್ಟ್ ಆರ್ಡ್ರು ಕಾಪಿ ಬರಲಿ ರಾಜುಗೌಡ್ರೆ, ನಾವು ಅದ್ರ ಬಗ್ಗೆ ಏನು ತೀರ್ಮಾನ ತಗೋಬೇಕು ತಗೊಳ್ತೀವಿ ಅಂತ ಹೇಳಿದ್ದಾರೆ. ಈ ಮೂಲಕ ನಾಡಿನ ವಿಷ್ಣುಜಿ ಅಭಿಮಾನಿಗಳಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಅಭಿಮಾನ ಸ್ಟುಡಿಯೋ ಮಾಲೀಕರಿಗೆ ತುಂಬ ಹೃದಯದ ಧನ್ಯವಾದಗಳು. ನಮಗೆ 7 ವರ್ಷ ಸಹಕಾರ ಕೊಟ್ಟರೆ, 13 ವರ್ಷ ಸಹಕಾರ ಕೊಟ್ಟರೆ, ಏನೇ ನಡೆದಿರ್ಬೋದು, ಸಣ್ಣ ಪುಟ್ಟ ನಾವೇ ತಪ್ಪು ಮಾಡಿರ್ಬೋದು, ದಯವಿಟ್ಟು ಕ್ಷಮಿಸಿ ಅಂತ ನಾನು ಅಭಿಮಾನ ಸ್ಟುಡಿಯೋ ಮಾಲೀಕರಿಗೆ ಕೇಳ್ಕೊತೇನೆ. ಮುಂದೆ ಏನಾಗಬೇಕು ಏನು ಅಂತ ಎಲ್ಲ ನಿಮ್ಮ ಕೈಲಿದೆ, ನಾವು ಅಭಿಮಾನಿಗಳಷ್ಟೇ, ಜಾಗ ಕೊಡ್ತಾ ಇರೋದು ನೀವು. ದಯವಿಟ್ಟು ಒಂದು ತೀರ್ಮಾನ ತಗೊಂಡು ಅಭಿಮಾನ ಸ್ಟುಡಿಯೋ ಮಾಲೀಕರು ಒಂದು ಸ್ಪಂದಿಸಬೇಕು ನಮ್ಮ ಅಭಿಮಾನಿಗಳಿಗೆ ಅಂತ ನಾನು ದಯವಿಟ್ಟು ಅವರ ದೇವರಲ್ಲಿ ನನ್ನ ಅಪ್ಪಾಜಿ ಮುಖಾಂತರ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಷ್ಣುಜಿ. ವಿಷ್ಣು ಮಹಾರಾಜ್ ಕಿ, ವಿಷ್ಣು ಮಹಾರಾಜ್ ಕಿ, ವಿಷ್ಣು ಮಹಾರಾಜ್ ಕಿ. ಅಭಿಮಾನ ಸ್ಟುಡಿಯೋ ಸಂಸ್ಥಾಪಕ ಬಾಲಣ್ಣ ಅವ್ರಿಗೆ, ಅಭಿಮಾನ ಸ್ಟುಡಿಯೋ ಸಂಸ್ಥಾಪಕ ಬಾಲಣ್ಣ ಅವ್ರಿಗೆ, ವಿಷ್ಣು ಅಪ್ಪಾಜಿಗೆ.